30 ವರ್ಷಗಳು ಅವರು ನಾಲ್ಕನೇ ಬಾರಿ ಆಯ್ಕೆಯಾಗಿ MLA ಆಗಿದ್ದಾರೆ. ಅವ್ರ ಸರ್ಕಾರನೂ ಇತ್ತು. ಅವರು ಇಲ್ಲಿ ಸರ್ವಾಧಿಕಾರಿ. ನಮಗೆ ಕಾವೇರಿ ನೀರನ್ನು ಕೊಟ್ರಾ? ಶಾಸಕರು ನಮಗೆಲ್ಲ ಅನುದಾನ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ತೋರಿಸ್ಬೇಕು ಅವರು. ನಮಗೆ ಮಾರ್ಗೊಂಡಲ್ಲಿ ಮತ್ತೆ ಶಿಕಾರಿ ಪಳ್ಯಕ್ಕೆ ಅವರು ಯಾವುದೇ ಅನುದಾನಗಳನ್ನು ಕೊಟ್ಟಿಲ್ಲ. ಏನೇ ಇದ್ರು ಅದು ನಮ್ಮ ಪಂಚಾಯಿತಿ ಅನುದಾನಗಳಲ್ಲಿ ನಾವು ಮಾಡ್ಕೊಂಡು, ಪಿಳ್ಳಮ್ಮನವರು ಅಧ್ಯಕ್ಷರಾದ ಮೇಲೆ ಸುಮಾರು 6 ತಿಂಗಳಲ್ಲಿ 2ರಿಂದ 2.5 ಕೋಟಿ ಬೋರ್ವೆಲ್ಗಳಿಗೆ, ಪೈಪ್ ಲೈನ್ಗಳಿಗೆ ಮಾತ್ರ ನಾವು ಖರ್ಚು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟ. ಅವ್ರು ಮತ್ತೆ ನಮ್ಗೆ ಅವರೇ ಬರಬೇಕು, ಲೋಕಸಭಾ ಸದಸ್ಯರಾಗಿ ಮತ್ತೆ ಅವರೇ ಆಯ್ಕೆ ಆಗಬೇಕು. 1 ಲಕ್ಷ ಮತಗಳ ಅಂತರದಿಂದ ಅವರೇ ಮತ್ತೆ ನಮಗೆ ಗೆಲ್ಲಬೇಕು. ಅವರಿದ್ರೆ ನಮಗೆ 100 MLA ಇದ್ದಂತೆ ನಮಗೆ ಬಲ, ಆನೆ ಬಲ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ, ಮಾರಗೊಂಡನಹಳ್ಳಿ ಮತ್ತು ಶಿಕಾರಿಪಾಳ್ಯ ಗ್ರಾಮಗಳಿಗೆ ಕಾವೇರಿ ನೀರಿನ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ ನೀಡಿದ ಸಂಸದ ಡಿ.ಕೆ. ಸುರೇಶ್ ರವರು. ಇನ್ನು ಈ ವೇಳೆ ಮಾರಗೊಂಡನಹಳ್ಳಿ ಗಜೇಂದ್ರರವರು ಮಾತನಾಡಿ, ಸಂಸದ ಡಿ.ಕೆ. ಸುರೇಶ್ ರವರು ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಕಾವೇರಿ ನೀರನ್ನು ಪೂರೈಸುವ ಮೂಲಕ ಜೊತೆಗೆ ಅಭಿವೃದ್ಧಿಗೆ ಕೈಜೋಡಿಸುವ ಮೂಲಕ ನುಡಿದಂತೆ ನಡೆದಿದ್ದು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸಂಸದ ಡಿ.ಕೆ. ಸುರೇಶ್ ರವರಿಗೆ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವತಿಯಿಂದ ಅತಿ ಹೆಚ್ಚು ಮತಗಳನ್ನು ನೀಡಲಾಗುವುದು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಪಿಳ್ಳಮ್ಮ, ಉಪಾಧ್ಯಕ್ಷರಾದ ಮೆಹಬೂಬ್ ಶರೀಫ್, ಸಾದಿಕ್ ಪಾಷಾ, ಆದಿಲ್, ರಾಮಾಂಜೇಯ, ಶುಭ ಚಂದ್ರಶೇಖರ್, ಮೊಹಮ್ಮದ್ ಅನ್ಸರ್, ರೇಷ್ಮಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು.
17-18ರಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನಾವು ಇಲ್ಲಿಗೆ ನೀರು ಕೊಡಬೇಕು ಅಂತ ಹೇಳಿ ನೀರನ್ನು ಕೂಡ ಮಂಜೂರಾತಿಯನ್ನ ಮಾಡಿಸಿದ್ವಿ. ನೀರು ಮಂಜೂರಾತಿ ಮಾಡಿಸಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಸುಮಾರು 40 ಕೋಟಿ ರೂಪಾಯಿ ಹಣನೂ ಕೂಡ ಇದಕ್ಕೆ ಕೊಟ್ಟಿದ್ವಿ. ಆದರೆ ನಂತರ ಬಂದಂಥ ಭಾರತೀಯ ಜನತಾ ಪಕ್ಷದ ಸರ್ಕಾರ ಹಳ್ಳಿಗಳಿಗೆ ನೀರು ಕೊಡಬಾರ್ದು, ಆನೇಕಲ್ ತಾಲೂಕಿಗೆ, ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ನೀರು ಕೊಡಬಾರ್ದು ಅಂತ ಹೇಳಿ ತಡೆದು ನಿಲ್ಲಿಸಿದ್ರು. ಆದರೆ ಇವತ್ತು ಹಿಂದೆ ಏನು ನಾವು ಮಾತು ಕೊಟ್ಟಿದ್ವಿ, ಆ ಮಾತಿಗೆ ಬದ್ಧರಾಗಿರ್ಬೇಕು ಅಂತೇಳಿ ನಮ್ಮ ಸರ್ಕಾರ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಬೆಂಗಳೂರಿನ ಉಸ್ತುವಾರಿಯನ್ನ, ಜಿಲ್ಲೆಯ ಉಸ್ತುವಾರಿಯನ್ನ ವಹಿಸ್ಕೊಂಡ ಮೇಲೆ ನಾನು, ಶಾಸಕರು, ಈ ಭಾಗದ ಮುಖಂಡರಂತ ರಮೇಶ್ ರವರು, ಎಲ್ಲ ಭಾಗದವರೆಲ್ಲ ಸೇರಿ ಅವರಿಗೆ ಭೇಟಿ ಮಾಡಿ ಮನವಿಯನ್ನ ಮಾಡಿದ್ವಿ. ಅವರು ಅಧಿಕಾರಿಗಳ ಸಭೆಯನ್ನ ಕರೆದು ಎಲ್ಲ ವಿಚಾರಗಳನ್ನ ಕೇಳಿ ಅವರು ಆದೇಶ ಮಾಡಿ ತಕ್ಷಣ BWSSB ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಸ್ಪಷ್ಟವಾದಂಥ ಸೂಚನೆಯನ್ನ ಕೊಟ್ಟು ಕಾವೇರಿ ನೀರನ್ನ ಇವತ್ತು ಹಿಂದೆ ಏನು ಮಂಜೂರಾತಿ ಆಗಿದೆ ಆ 30 MLD ನೀರು ಈ ಭಾಗಕ್ಕೆ ಜಿಗಣಿ ಹೋಬಳಿಗೆ 7.5 MLD ನೀರು ಮಂಜೂರಾಗಿದೆ, ಆ 7.5 MLD ನೀರನ್ನು ಕೊಡಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟರು. ಆಮೇಲೆ ಏನ್ ಮಾಡೋದು ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಹಿಂದೆನೇ ಹೇಳಿದ್ದೆ ನಮ್ಮ ಪಂಚಾಯಿತಿಯವರಿಗೆಲ್ಲ, ಇಲ್ಲಿ ಟ್ಯಾಂಕ್ಗಳನ್ನ ಕಟ್ಕೊಳ್ಳಿ, 10-10 ಲಕ್ಷ 20 ಲಕ್ಷ ಲೀಟರ್ದು ಟ್ಯಾಂಕ್ಗಳನ್ನ ಕಟ್ಕೊಳ್ಳಿ ಅಂತ ಹೇಳಿ ಎಲ್ಲ ಕಟ್ಕೊಂಡು ನೀರು ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ರು. ಆದ್ರೆ ಬಿಜೆಪಿಯವ್ರು ಮಾತ್ರ ನೀರು ಕೊಡ್ಲೇ ಇಲ್ಲ. ಆದ್ರೆ ಇವತ್ತು ಆ ಟ್ಯಾಂಕ್ಗಳಿಗೆ ನೀರನ್ನ ಕನೆಕ್ಷನ್ ಮಾಡಲಿಕ್ಕೆ ಹಣ ಬೇಕು ಅಂತ ಹೇಳಿದ್ರು. ಸರ್ಕಾರದಿಂದ ಈಗಾಗಲೇ ಸುಮಾರು ಈ ಪಂಚಾಯಿತಿ ವ್ಯಾಪ್ತಿಗೂ ಕೂಡ ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿ ವೆಚ್ಚ ಪೈಪ್ ಲೈನ್ ಅನ್ನ ಅಳವಡಿಕೆ ಮಾಡಿಕೊಡ್ಲಿಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇನೆ. ನಾನು ಸಂಬಂಧಪಟ್ಟಂತ ಕೆಲಸಗಾರರಿಗೂ ಕೂಡ ಹೇಳಿದ್ದೀನಿ, ಆದಷ್ಟು ಬೇಗ ಒಂದು ತಿಂಗಳೊಳಗಡೆ, 15 ದಿನ ಒಂದು ತಿಂಗಳೊಳಗಡೆ ಮುಗಿಸಿದ್ರೆ ನಿಮಗೆ ಚುನಾವಣೆ ಬರೋದ್ರೊಳಗಡೆನೆ ಕಾವೇರಿ ನೀರನ್ನ ಡಿ.ಕೆ. ಶಿವಕುಮಾರ್ ಅವರು ಬಂದು ಈ ಭಾಗಕ್ಕೆ ಕೊಡ್ತಾರೆ. ಅದನ್ನು ಆದಷ್ಟು ಬೇಗ ಸ್ಥಳೀಯರು ಏನೇ ಏನೇ ಸಮಸ್ಯೆಗಳು ಸ್ಥಳೀಯರಲ್ಲಿ ಪೈಪ್ ಹಾಕ್ಬೇಕಾದ್ರೆ ಬಂದರೂ ಕೂಡ ಅದನ್ನ ಬಗೆಹರಿಸಿ ನೀರನ್ನ ಪಡೆದುಕೊಳ್ಳೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತೇಳಿ ನಾನಾದ್ರೂ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ, ನಮ್ಮ ಗುರಿ ಎಲ್ರಿಗೂ ಕೂಡ ನೀರು ಸಿಗಬೇಕು. ಈ ನೀರು ನಮ್ಮ ನೀರು, ಬೇರೆಯವ್ರದಲ್ಲ. ಇದು ಭಾರತೀಯ ಜನತಾ ಪಕ್ಷದ ನೀರಲ್ಲ. ಅವ್ರು ಹೇಳ್ದಂಗೆ ನಾವು ಕೇಳಲಿಕ್ಕೆ ಆಗೋದಿಲ್ಲ. ಕರ್ನಾಟಕಕ್ಕೆ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಧ್ವನಿಯನ್ನ ಎತ್ತಬೇಕಾಗ್ತದೆ, ಹೋರಾಟವನ್ನ ಮಾಡ್ಬೇಕಾಗ್ತದೆ, ಆ ಮೇಕೆದಾಟಿನ ನೀರನ್ನ ನಾವು ತರಬೇಕಾಗ್ತದೆ, ಎಲ್ಲ ಹಳ್ಳಿಗಳಿಗೂ ಕೊಡ್ಬೇಕಾಗ್ತದೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಆನೇಕಲ್ ತಾಲೂಕಿನ 288 ಹಳ್ಳಿಗಳಿಗೆ ಇವತ್ತು ಸರ್ಕಾರ ಸುಮಾರು 52 MLD ನೀರನ್ನ ಮಂಜೂರಾತಿಯನ್ನ ಮಾಡಿ ಟೆಂಡರ್ ಅನ್ನ ಕರೀತಾ ಇದೀವಿ. ಯಾತಕ್ಕೆ ಅಂತ ಹೇಳಿದ್ರೆ ಆನೇಕಲ್ ತಾಲೂಕು ಕೂಡ ಒಂದು ಭಾಗ. ಮೆಟ್ರೋ ಜಿಗಣಿಗೆ ಬರಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದೇನೆ, ಬನ್ನೇರುಘಟ್ಟಕ್ಕೆ ಬರಬೇಕು ಅಂತ ಹೇಳಿದ್ದೇನೆ, ಆನೇಕಲ್ಲಿಗೆ ಬರಬೇಕು ಅಂತ ಹೇಳಿದ್ದೇನೆ. ಇದು ಯಾರಿಗ ಅನುಕೂಲ ಆಗ್ತದೆ ಅಂತ ಅಂದ್ರೆ ಇದು ನನಗಲ್ಲ, ಈ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ನಾಗರಿಕನಿಗೂ ಅನುಕೂಲ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಈಗಾಗಲೇ DPR ಅನ್ನ ಮಾಡಿ ಮಾಡಿ ಅಂತ ಹೇಳಿ ಆದೇಶವನ್ನ ಸರ್ವೆ ಮಾಡಲಿಕ್ಕೆ, DPR ಅನ್ನ ಮಾಡಲಿಕ್ಕೆ ಸೂಚನೆಯನ್ನ ಕರೆದು ಟೆಂಡರ್ ಅನ್ನ ಕೂಡ ಕರೆದಿದ್ದಾರೆ. ಇದು ವಿಚಾರಗಳು ಕೆಲವ್ರಿಗೆ ಏನೇನೋ ಆಗುತ್ತೆ. ನಾನು ಹೇಳಿದ್ದೊಂದು, ಅವ್ರು ಮಾತಾಡ ತೋರ್ಸೋದು ಒಂದು. ಈ ಮಾಧ್ಯಮಗಳಲ್ಲೂ ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ 2 ದಿನದಿಂದ ನನ್ನ ಮೇಲೆ. ನಾನು ಕನ್ನಡಿಗರ ಪರ ಧ್ವನಿ ಎತ್ತಾ ಇದ್ದೀನಿ, ಕರ್ನಾಟಕಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಎತ್ತುತ್ತಾ ಇದ್ದೀನಿ, ಅನ್ಯಾಯದ ಪರ ಹೇಳಿದ್ದೇನೆ. ಅದಕ್ಕೆ ನನ್ನನ್ನ ರಾಷ್ಟ್ರ ದ್ರೋಹಿ ಅಂತೇಳಿ ಪಟ್ಟ ಕಟ್ತಕ್ಕಂಥ ಒಂದು ಕೆಲಸ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಮಾಡ್ತಾ ಇದ್ದಾರೆ. ನನಗೆ ಅರ್ಥ ಆಗ್ಲಿಲ್ಲ, ನಾವು ಸಂಪಾದನೆ ಮಾಡ್ಬಿಟ್ಟು ಬೇರೆಯವ್ರಿಗೆ ಹಂಚುವಂತ ದುಡ್ಡು ಎಷ್ಟು ಸರಿ ಅಂತ ಹೇಳಿ. ಒಂದಿನ ಸಹಿಸ್ಕೋಬಹುದು, 2 ದಿನ ಸಹಿಸ್ಕೋಬಹುದು, ನಾವ್ ಎಷ್ಟು ದಿನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ? ನಮ್ಗೆ ಸಾಲ ಕೊಡ್ತೀವಿ ಅಂತ ಹೇಳ್ತಾರೆ, ನಮ್ಗೆ ಸಾಲ ಬೇಕಾಗಿಲ್ಲ. ನಮ್ಗೆ ಬೇಕಾಗಿರತಕ್ಕಂಥದ್ದು ನಾವು ಕಟ್ತಾ ಇರ್ತಕ್ಕಂಥ 4 ಲಕ್ಷ ಕೋಟಿ ತೆರಿಗೆ ಹಣ ಏನ್ ಕಟ್ತಾ ಇದೀವಿ, ಆ ತೆರಿಗೆ ಹಣವನ್ನ ನಮಗೆ ವಾಪಸ್ ಕೊಡಿ ಅಂತ ಕೇಳ್ತಾ ಇದೀವಿ ಹೊರತು ನಿಮ್ಮ ಹತ್ರ ಭಿಕ್ಷೆ ಬಿಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿಯೊಬ್ಬ ನಾಯಕರು, ನಾಗರಿಕರು ಕೂಡ, ಕನ್ನಡಿಗರು ಕೂಡ ಇದರ ವಿರುದ್ಧ ಧ್ವನಿಯನ್ನ ಎತ್ತಬೇಕು. ನಮ್ ಕೊಡೋದು 50,000 ಕೋಟಿ, ಇನ್ 3.5 ಲಕ್ಷ ಕೋಟಿ ಎಲ್ಲಿ ಕೊಡ್ತೀರಿ ಅಂತ ಹೇಳಿದ್ರೆ ಉತ್ತರ ಪ್ರದೇಶಕ್ಕೆ ಕೊಡ್ತೀವಿ, ರಾಜಸ್ಥಾನ ಕೊಡ್ತಾ ಇದೀವಿ, ಬಿಹಾರ ಕೊಡ್ತಾ ಇದೀವಿ.
ನಮಗೆ ನಾವು ಅಭಿವೃದ್ಧಿಶೀಲ ರಾಷ್ಟ್ರಗಳು, ಅಭಿವೃದ್ಧಿಶೀಲ ರಾಜ್ಯ, ನಮಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳು ಇವತ್ತು ನಾವು ಹೋರಾಟವನ್ನ ಮಾಡಬೇಕಾಗಿದೆ. ಕುಡಿಯೋ ನೀರು ಮೇಕೆದಾಟು ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ನಮಗೆ ಅನುಮತಿ ಕೊಡಿ ಅಂತ ಅಂದ್ರೆ 10 ವರ್ಷದಿಂದ ಆಟ ಆಡ್ತಾನೆ ಇದ್ದೀರಿ. ನಿಮ್ ಸರ್ಕಾರ ಇದ್ದಾಗೂ ಅನುಮತಿ ಕೊಡ್ಲಿಲ್ಲ, ಈಗಲೂ ಅನುಮತಿ ಕೊಡ್ಲಿಲ್ಲ. ಏನಾದ್ರು ಒಂದು ಕಾರಣಗಳನ್ನ ಹೇಳದೇ ಆಯ್ತು ಅಂತ ಅಂದ್ರೆ ಜೀವನದಲ್ಲಿ ಸಾಯವರೆಗೂ ಕಾರಣ ಹೇಳ್ತಾನೆ ಇರ್ಬೋದು, ಕೊಕ್ಕೆ ಆಗ್ತಾನೆ ಇರ್ಬೋದು ಎಲ್ಲದಕ್ಕೂ ಕೂಡ. ಆದ್ರೆ ನೀವು ಕೆಲಸ ಮಾಡೋದು ಯಾವಾಗ? ಭಾವನೆಗಳ ಜೊತೆ ಅಲ್ಲ, ಅಭಿವೃದ್ಧಿಗೆ ಸಹಕಾರ ಕೊಟ್ಟಂತ ಸಂದರ್ಭದಲ್ಲಿ. ಇವತ್ತು ಈ ಭಾಗದಲ್ಲಿ ಅನೇಕರು ರಾಷ್ಟ್ರದ ವಿವಿಧ ಮೂಲೆಗಳಿಂದ ಬಂದಿದ್ದಾರೆ. ನಾವು ಕನ್ನಡಿಗರು, ಸಹೃದಯರು ಎಲ್ಲರನ್ನೂ ಕೂಡ ಕರೆದು ಅವ್ರಿಗೆ ಸ್ವಾಗತ ಕೊಟ್ಟು ಅವ್ರಿಗೆ ಜಾಗ ಕೊಟ್ಟಿದ್ದೇವೆ, ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ, ಜೀವನ ಕೊಡ್ತಾ ಇದ್ದೀವಿ, ನೀರ್ ಕೊಡ್ತಾ ಇದ್ದೀವಿ. ಅವರು ಕೂಡ ನಮ್ಮ ಅಣ್ಣ ತಮ್ಮಂದಿರು ಅಂತ ಹೇಳಿ ಜೀವನದಲ್ಲಿ ಎಲ್ಲವನ್ನೂ ಕೂಡ ಸಹಕಾರವನ್ನ ಕೊಡ್ತಾ ಇದ್ದೀವಿ. ಆದ್ರೆ ನಿಮ್ ತರ ನಾವು ಬೇರೆಯವರನ್ನ ನಾವು ಕೀಳಾಗಿ ನೋಡ್ತಕ್ಕಂಥ ಪ್ರವೃತ್ತಿ ಕನ್ನಡಿಗರದಲ್ಲ. ನಾವು ಕರ್ನಾಟಕದವರು, ನಾವು ಪ್ರತಿಯೊಬ್ಬರನ್ನು ಕೂಡ ಗೌರವದಿಂದ ಕಾಣ್ತೇವೆ. ಈ ದೇಶವನ್ನ ಕಟ್ಟದಂತ ಪಕ್ಷ ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಸ್ವತಂತ್ರ ಕಟ್ಟದಂತ ತಂದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಆ ಒಬ್ಬ ಸದಸ್ಯನಾಗಿ ಈ ದೇಶದ ಐಕ್ಯತೆಯನ್ನ, ಸಮಗ್ರತೆಯನ್ನ ಕಾಪಾಡ್ತಕ್ಕಂಥದ್ದು ನನ್ನ ಗುರಿ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಹೇಳಿಕೆಯನ್ನ ತಿರ್ಚೋ ಅಂಥದ್ದು ಏನ್ ತಿರ್ಚ್ತೀರಿ? ಎಷ್ಟು ದಿನ ಹೇಳ್ತೀರಿ? ಏನ್ ನನ್ನ ಸಸ್ಪೆಂಡ್ ಮಾಡಿಸ್ತೀರಾ? ಮಾಡಿಸಿ. ನನ್ನ ಮೇಲೆ ಕೇಸ್ ಹಾಕ್ತೀರಾ? ಬಿಜೆಪಿಯವರೆಲ್ಲ ಎಲ್ಲ ಸ್ಟೇಷನಲ್ಲೂ ಹೋಗಿ ಕೇಸ್ ಹಾಕ್ತಾರಂತೆ. ಎಲ್ಲ ಸ್ಟೇಷನಲ್ಲೂ ಒಂದೊಂದ್ ದಿನ ಹೋಗಿ ಕೂತಿದ್ ಬರ್ತೀನಿ. ಏನೀಗ? ಏನ್ರಿ ಈಗ? ಏನು ಆಗೋದಿಲ್ಲ. ಈ ರಾಜ್ಯದ 7 ಕೋಟಿ ಕನ್ನಡಿಗರು ನನ್ನ ಜೊತೆ ಇದ್ದಾರೆ ಅಂತಕ್ಕಂಥದ್ದನ್ನ ತಾವ್ಯಾರು ಕೂಡ ಮರಿಬಾರ್ದು. ಈ ಕೂಗು ನನ್ನದಲ್ಲ, 7 ಕೋಟಿ ಕನ್ನಡಿಗರದು. ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ, ದಕ್ಷಿಣ ಭಾರತದ ರಾಜ್ಯಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಯಾವತ್ತಿದ್ರೂ ಕೂಡ ಇದು ನಿಮ್ಮ ಮುಂದಿನ ದಿನಗಳಲ್ಲಿ ಮುಳುವಾಗ್ತದೆ. ಇದನ್ನ ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ದೇನೆ. ಆ ಸರಿಪಡಿಸ್ಕೊಳ್ಬೇಕಾದಂಥದ್ದು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಪಕ್ಷಗಳದು. ಆ ಕೆಲಸ ಮಾಡ್ಬೇಕು ಅಂತ ಕೇಳ್ತಾ ಒತ್ತಾಯ ಮಾಡ್ತು ಅಂತ ಅಂದ್ರೆ ನಾನೊಬ್ಬ ದೇಶದ್ರೋಹಿ ಆಗ್ತೀನಿ ಅಲ್ವಾ? ಅದಕ್ಕೆ ಉತ್ತರವನ್ನ ಹೇಳುವಂತ ಕಾಲ ಹತ್ರ ಬರ್ತಾ ಇದೆ, ಹತ್ರ ಬರುತ್ತೆ. ತಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆ ತಾನೇ ನಾನು ಇಲ್ಲಿ ಕೆಲವು ರಸ್ತೆಗಳನ್ನ ಭೇಟಿ ಮಾಡಿದ್ದೆ ಮಾಡ್ಲಿಕ್ಕೆ, ಅದಕ್ಕೂ ಕೂಡ ಸುಮಾರು 10 ಕೋಟಿ ರೂಪಾಯಿ ಹಣವನ್ನ ಮಂಜೂರಾತಿಯನ್ನ ಮಾಡಿಸಿದ್ದೇನೆ. ಟೆಂಡರ್ ಕೂಡ ಕರಿತಾ ಇದ್ದಾರೆ, ಅದ್ರ ಕೂಡ ರಸ್ತೆ ಕೆಲಸ ಪ್ರಾರಂಭ ಆಗ್ತದೆ. ಇನ್ನೂ ಒಂದು 10-15 ಕೋಟಿ ರೂಪಾಯಿ ಅದಕ್ಕೆ ಬೇಕು. ಅದನ್ನು ಕೂಡ ಇನ್ನೊಂದು ವಾರ 10 ದಿನದೊಳಗಡೆ ಅದನ್ನು ಕೂಡ ಮಂಜೂರಾತಿ ಮಾಡಿಸ್ಕೊಟ್ಟು ಅತ್ಯುತ್ತಮವಾದಂತಹ ರಸ್ತೆ ಸಂಪರ್ಕ ವ್ಯವಸ್ಥೆಯನ್ನು ಮಾಡುವಂತ ಕೆಲಸ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಈ ಬೆಂಗಳೂರನ್ನ ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ತೇವೆ. ನಿಮಗೆ ಬರಬೇಕಾದಂಥ ನೀರು ನಿರಂತರವಾಗಿ ಮುಂದಿನ ದಿನಗಳಲ್ಲಿ ಕೊಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಡಿ.ಕೆ. ಶಿವಕುಮಾರ್ ಅವರ ಉಸ್ತುವಾರಿಯನ್ನು ವಹಿಸಿಕೊಂಡ ಮೇಲೆ ಜರೂರಾಗಿ ಆಗ್ತದೆ. ಎಲ್ರಿಗೂ ಕೂಡ ನೀರನ್ನು ಕೊಡ್ತೇವೆ. ಪ್ರತಿ ಮನೆ ಮನೆಗೂ ಹೋಗಿ ಹೇಳಿ ಚುನಾವಣೆ ಮಾಡಿ ಮುಂದಕ್ಕೆ ನಿಮ್ಗೆಲ್ರಿಗೂ ನೀರನ್ನ ಎಷ್ಟು ಬೇಕೋ ಅಷ್ಟು ನೀರನ್ನ ಕೊಡ್ತೇವೆ ಅಂತ ಹೇಳಿ ಆ ಒಂದು ವಾಗ್ದಾನವನ್ನು ನೀವು ಕೊಟ್ಟು ತಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ.
ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು, ಸಿದ್ದರಾಮಯ್ಯ ಸಾಹೇಬ್ರು ಅವರಿಗೆಲ್ಲ ನಮ್ಗೆ ಭರೋಸೆ ಕೊಟ್ಟು ಕಾವೇರಿ ನೀರನ್ನ ಕೊಡ್ತಾ ಇದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಗ್ತೈತೆ. ನಮ್ಮ ಇದರಲ್ಲಿ ಬೇಗ ಕಾವೇರಿ ನೀರು ಬರ್ಬೇಕಂತ ಹಾರೈಸ್ತಾ ಇದ್ದೀವಿ. ನಮ್ಗೆ ತುಂಬಾ ತೊಂದರೆ ಆಗಿದೆ. ಭಾಗದ ರಸ್ತೆಗಳು ಮತ್ತೆ ಕೆರೆಗಳು ಇನ್ನೂ ಆಗೋ ಕೆಲಸ ಇದೆ ನಮ್ಮ ಮಾರ್ಗಂಡಹಳ್ಳಿ ಇದರಲ್ಲಿ. ಕಾವೇರಿ ನೀರು ಮುಖ್ಯವಾಗಿ ಬರಬೇಕು. ಹೆಂಗಸರಿಗೆಲ್ಲ ತೊಂದರೆಗಳನ್ನ ತಪ್ಪಬೇಕು. ನಾವು ಅದನ್ನಂತ ಕೋರುತ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ಭಾಗದ ನಮ್ಮ ಅಧ್ಯಕ್ಷರಾದಂಥ ಪಿಳ್ಳಮ್ಮನವರಿಗೆ ಮತ್ತು ನಮಗೆ ಎಲ್ಲ ಕೆಲಸಗಳನ್ನು ಪ್ರೋತ್ಸಾಹದಿಂದ ಮಾಡಿಕೊಟ್ಟಂತ ಗಜೇಂದ್ರ ಅವರಿಗೆ, ಇಲ್ಲಿ ಈ ಭಾಗದ ಸದಸ್ಯರುಗಳಾದಂಥ ಎಲ್ಲರಿಗೂ ವಂದನೆಗಳು. ಏನಂದ್ರೆ ನಮ್ಮ ಗ್ರಾಮ ಪಂಚಾಯತದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ ಅಂತ ಕಾಣಿಸ್ತಾರೆ ಅಂದ್ರೆ ಗಜೇಂದ್ರ ಅವರು. ಯಾಕೆಂದ್ರೆ ಏನ್ ಕೆಲಸ ಬೇಕಾದ್ರೂ ಅವರು ನಿಷ್ಠೂರವಾದ್ರೂ ಮಾಡಿ ಆ ಕೆಲಸಗಳನ್ನ ಪಟ್ಟಿಂದ ತರ್ಕೊಂಡು ಬರೋ ವ್ಯಕ್ತಿತ್ವ ಇರೋದು ಅವ್ರೊಬ್ಬರಿಗೆ ಅಂತ ನನ್ನ ಭಾವನೆ. ಬೇರೆ ಎಲ್ಲರೂ ಇದಾರೆ, ಇಲ್ಲ ಅಂತಿಲ್ಲ, ಬಟ್ ನನ್ನ ಅನಿಸಿಕೆ ಹೇಳ್ಕೊಂತ ಇದ್ದೀನಿ. ನಮ್ಮ ರಸ್ತೆ ನಾವು ಒಂದು 2.5 ವರ್ಷದಿಂದ ಹೋರಾಟ ಮಾಡಿದ್ದೀವಿ. ಯಾವುದು ನಾವು ಒತ್ತುವರಿ ಮಾಡ್ಕೊಂಡಿದ್ರು ನಮ್ಮ ರಸ್ತೆನ, ಯಾರು ಜಯಂ ಅವರು, ಅದರ ರಸ್ತೆನ ನಮಗೆ ಜಯಂ ಅಪಾರ್ಟ್ಮೆಂಟ್ ಅವರು ಆ ರಸ್ತೆನ ನಾವು ತಹಸೀಲ್ದಾರ್ ಹತ್ರ, DC ಹತ್ರ, ಎಲ್ಲರ ಹತ್ರ ನಾನು ಹೋರಾಟ ಮಾಡಿದ್ದೀನಿ. ಏನು ಹೋರಾಟ ಮಾಡಿದ್ರು ಅವ್ರು ಯಾರು ನನಗೆ ಸಹಕಾರ ಕೊಟ್ಟಿಲ್ಲ. ಸುಮ್ಮನೆ ಅವ್ರ ಹತ್ರ ಅಂಡರ್ಸ್ಟ್ಯಾಂಡ್ ಆಗ್ಬಿಟ್ಟಿದ್ರು. ನಾನು ಎಲ್ಲ ಬಹಿರಂಗವಾಗಿ ಹೇಳೋದು, ಅವ್ರ ಹತ್ರ ಅಂಡರ್ಸ್ಟ್ಯಾಂಡ್ ಆಗ್ಬಿಟ್ಟಿದ್ರು, ಮನಿ ಅಂಡರ್ಸ್ಟ್ಯಾಂಡಿಂಗ್. ಆಮೇಲೆ ನಾನು ಇವ್ರನ್ನ ಎಲ್ಲಿ ಕೆಲಸ ಆಗುತ್ತೆ ಅಂತ ನಾನು ಬಹಿರಂಗ ಎಲ್ಲೆಲ್ಲೋ ನೋಡಿದೆ, ಲಾಯರ್ನೆಲ್ಲ ಭೇಟಿ ಮಾಡಿದೆ. ಆವಾಗ ನಿಮ್ಮ ಪಂಚಾಯತಿಯಲ್ಲಿ ಇರೋರ್ನ ಇಟ್ಕೊಂಡು ನೀವು ಅಲ್ಲಿರೋರ್ನೇ ಕಾನೂನುಬದ್ಧವಾಗಿ ಹೋರಾಟ ಮಾಡ್ರಿ ನೀವು ಅಂತ ಹೇಳಿದ್ರು. ಆವಾಗ ನಾವು ಗಜೇಂದ್ರ ಅವ್ರನ್ನೇ ನಾವು ಇಟ್ಕೊಂಡಿದ್ದು. ನಮಗೆ ಈ ಏರಿಯಾನಲ್ಲಿ ನೀನು ಬಿಟ್ಟರೆ ನಮ್ಗೆ ರೋಡ್ ಆಗಲ್ಲ, ನೀನು ಇದ್ರೇನೋ ಮಾಡ್ಬಿಡ್ಬೇಕು ಅಂತ ಅವರು ಎಲ್ಲಾದ್ರಲ್ಲಿ ನಮ್ಮ ಹಿಂದೆ ಇದ್ದು ಇದರಿಂದ ಎಲ್ಲಿ ತಹಸೀಲ್ದಾರ್ವರೆಗೂ ಬಂದು ತಹಸೀಲ್ದಾರ್ ಹತ್ರ ಜಗಳನೂ ಮಾಡಿದ್ದಾರೆ. ತಹಸೀಲ್ದಾರ್ ಹತ್ರ ಜಗಳ ಮಾಡಿ ನಮ್ಗೆ ಆ ರೋಡ್ನ ತೆರವು ಮಾಡಿಕೊಟ್ಟು ಇನ್ಸ್ಪೆಕ್ಟರ್ ನಮ್ಮ ಹೆಬ್ಬಗೋಡಿ ಪೊಲೀಸ್ ಪ್ರೊಡಕ್ಷನ್ ತಗೊಂಡು ತೆರವು ಮಾಡಿಕೊಟ್ಟು ಇವಾಗ ಆ ರೋಡಿನ ಕಾಮಗಾರಿ ಎಲ್ಲ ನಡೀತಾ ಇದೆ, ಕೆಲಸಗಳು ಆಗ್ತಾ ಇದೆ. ಅದನ್ನು ಟೆಂಡರ್ ಕರೆದಿದ್ದಾರೆ. ನಮಗೆ ಇವಾಗ ಎಲ್ಲ ಅಭಿವೃದ್ಧಿಗಳು ಆಗ್ತಾ ಇದೆ. ಅವರಿಂದ ನಮಗೆ ನಮ್ಮ ಭಾಗದ ಮಾರಗೊಂಡೆ ಮಂಗಲ.
ಉಪಾಧ್ಯಕ್ಷರೆಲ್ಲರೂ ಮಾಡ್ತಾ ಇದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಅನೇಕ ಅಭಿವೃದ್ಧಿ ಕೆಲಸಗಳು ಈಗ ತುಂಬಾ ಫಾಸ್ಟ್ ಆಗಿ ನಡೀತಾ ಇದ್ದಾವೆ. ಈಗ ಮಾರ್ಗಂಡಹಳ್ಳಿಯಿಂದ ಹುಲ್ಮಂಗಲದ ಗೌರ್ಮೆಂಟ್ ಶಾಲೆವರೆಗೂ 40-60 ಅಡಿ ರಸ್ತೆ, ಈಗಾಗಲೇ 30-35 ಅಡಿ ರಸ್ತೆ ಇತ್ತು. ಅದನ್ನ ನಮ್ಮ ಅಧ್ಯಕ್ಷ ಗಜೇಂದ್ರ ಅವರು ಮತ್ತು ಉಪಾಧ್ಯಕ್ಷ ಶರೀಫ್ ಅವರು, ನಮ್ಮ ಮಾಜಿ ಅಧ್ಯಕ್ಷರಾದ ಸೈಯದ್ ಸಾದಿಕರ್ ಅವರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಗಳ ಆಶೀರ್ವಾದ ಮತ್ತು PDO ಅವರ ಆಶೀರ್ವಾದದಿಂದ ಎಲ್ಲರನ್ನ ತೆರವು ಮಾಡಿ ಅಗಲೀಕರಣ ಮಾಡಿ ಈಗಾಗಲೇ ಕಾಂಕ್ರೀಟ್ ರಸ್ತೆ ಆಗಿದೆ. 60 ಅಡಿ ರಸ್ತೆ ಮಾಡ್ತಾ ಇರೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರಿಗೆ ಈ ಶ್ರೇಯಸ್ಸು ಸಲ್ಲಬೇಕು ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಕಳೆದ ಸರ್ಕಾರದ ಯೋಜನೆ, ಕಳೆದ ಸರ್ಕಾರದಲ್ಲಿ ಟೆಂಡರ್ ಕರೆದಿದ್ದಂತೆ ಈಗಾಗಲೇ MP ಸಾಹೇಬ್ರು ಹೇಳ್ದಂಗೆ ಟೆಂಡರ್ನ ಕರೆದಿದ್ರು. ಅದಾದ್ಮೇಲೆ ಸರ್ಕಾರ ಅವಧಿ ಮುಕ್ತಾಯ ಆದ್ಮೇಲೆ BJP ಸರ್ಕಾರ ಬಂದ್ಮೇಲೆ ಇದು ನೆನೆಗುದಿಗೆ ಬಿದ್ದಿತ್ತು. ಈಗ ನಮ್ಮದೇ ಸರ್ಕಾರ ಚಾಲನೆಗೆ ಬಂದ್ಮೇಲೆ ಮೊಟ್ಟ ಮೊದಲನೇದಾಗಿ ನಮ್ಮ ಲೋಕಸಭಾ ಸದಸ್ಯರು ಈ ಕಾಮಗಾರಿನ ಕೈಗೆತ್ಕೊಂಡ್ರು. ಮತ್ತೆ ನಾವು ಪಂಚಾಯಿತಿಯಲ್ಲಿ ಎಷ್ಟೇ ಬೋರ್ಗಳು ಹಾಕಿದ್ರು, 1500 ಅಡಿ ಬೋರ್ ಹಾಕಿದ್ರು ಸಹ ನಮಗೆ ನೀರು ಸಿಗ್ತಾ ಇಲ್ಲ ಸರಿಯಾಗಿ. ಹಾಗಾಗಿ ನಾವೆಲ್ಲ ಪಂಚಾಯಿತಿಯವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲ ಸೇರಿ MP ಸಾಹೇಬರಿಗೆ ಇದನ್ನ ಗಮನಕ್ಕೆ ತಂದಾಗ ಅವರು ನಮ್ಮ ಭಾವನೆಗೆ ಸ್ಪಂದಿಸಿ ಕಾವೇರಿ ನೀರನ್ನು ಆದಷ್ಟು ಬೇಗ ನಾನು ನಿಮ್ಗೆ ಕೊಡ್ತೀನಿ ಅಂತ ಈಗ 4 ತಿಂಗಳಿಂದ ಕಡೆ ನಮಗೆ ಹೇಳಿದ್ರು. ಅದರಂತೆ ಈಗ ಬಂದು ನಮಗೆ ಪೈಪ್ಲೈನ್ ಉದ್ಘಾಟನೆಯನ್ನು, ಕಾಮಗಾರಿ ಶಂಕುಸ್ಥಾಪನೆಯನ್ನು ಮಾಡಿ ಹೊರಟಿದ್ದಾರೆ. ಸುಮಾರು ಈಗ ಅವರೇ ಹೇಳಿದಂತೆ ಎಲೆಕ್ಷನ್ ಮೊದಲೇ ಈ ನೀರಿನ ನಮ್ಮ ಭಾಗದ ಜನ ಕುಡಿತಾರೆ ಅನ್ನೋ ಒಂದು ಆಸೆ ನನಗೆ ಇದೆ.
ಏನ್ ಸರ್ ಡಿಕೆ ಏನ್ ಹೇಳ್ತಾರೆ ಸರ್? ಚುನಾವಣೆ ಬರ್ತದೆ ಸರ್, ಲೋಕಸಭೆ ಚುನಾವಣೆ ಬರ್ತದೆ, ಏನಂತ ಹೇಳ್ತೀರಾ?
ಅವ್ರು ಮತ್ತೆ ನಮ್ಗೆ ಅವರೇ ಬರಬೇಕು, ಲೋಕಸಭಾ ಸದಸ್ಯರಾಗಿ ಮತ್ತೆ ಅವರೇ ಆಯ್ಕೆ ಆಗಬೇಕು. ಈಗ 1 ಲಕ್ಷ ರೂಪಾಯಿಗಳು 1 ಲಕ್ಷ ಮತಗಳ ಅಂತರದಿಂದ ಅವರೇ ಮತ್ತೆ ನಮಗೆ ಗೆಲ್ಬೇಕು. ಅವರಿದ್ರೆ ನಮಗೆ 100 MLA ಇದ್ದಂತೆ ನಮಗೆ ಬಲ, ಆನೆ ಬಲ.
ಇವತ್ತು ಕಾವೇರಿ ನೀರು ಪೈಪ್ಲೈನ್ ಅನ್ನು ಚಾಲನೆ ಮಾಡಿದ್ದಾರೆ. ಹಾಗಾಗಿ ನಮ್ಮ MP ಸಾಹೇಬರು ಇದ್ರಿಗೆ ಬಹಳ ಸುಮಾರು ಒಂದು ಯಾವಾಗ ನಮ್ಮ MP ಸಾಹೇಬರು ಯಾವಾಗ ಇಲ್ಲಿ ಆಯ್ಕೆ ಆದರು ಆವಾಗಿಂದಾನೇ ನಮ್ಮ ಸದಸ್ಯರು ಇದ್ರಾಗೆ ಸ್ವಲ್ಪ ಮಾಜಿ ಸದಸ್ಯರು ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ಆವಾಗಿಂದಾನು ನಮ್ಮ ಇವಾಗ ಇರೋ ಬಾಡಿ ಹಿಂದಿನ ಬಾಡಿ ಎಲ್ಲ ಸೇರ್ಕೊಂಡು ಸುಮಾರು ಒಂದು 10-11 ವರ್ಷದಿಂದಾನು MP ಸಾಹೇಬರಿಗೆ ನಾವು ಇದೇ ಫಸ್ಟ್ ಒಂದು ಮಾಹಿತಿ ಕೊಟ್ವಿ, ಸರ್ ನಮಗೆ ಕಾವೇರಿ ನೀರು ಬೇಕಂತ. ಆಗ್ಲೇ MP ಸಾಹೇಬರು ಸುಮಾರು 11 ವರ್ಷ ಹಿಂದೆಯೇ ಅವರು ಮಾತಾಡಿದ್ರು, ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತು MP ಸಾಹೇಬ್ರಿಗೆ ನಾವು ಎಷ್ಟು ಧನ್ಯವಾದವನ್ನು ಹೇಳಿದ್ರು ಸಹ ಅದು ಕಮ್ಮಿನೇ ನಾವು. ಹಾಗಾಗಿ ನಮಗೆ ಇವತ್ತು ಪೈಪ್ ಲೈನು ಇವಾಗ ನಾವು ಕೇಳ್ತಾ ಇದ್ವಿ, ಕಾವೇರಿ ನೀರು ಕೊಡ್ತೀವಿ, ಬರೀ ಆಶ್ವಾಸನೆಗಳು ಕೊಡ್ತಾ ಇದ್ದಿದ್ದು. ಇಂಥದ್ರಲ್ಲಿ ಇವಾಗ ಇವತ್ತು ನಮ್ಮ MP ಸಾಹೇಬರು ಆಶ್ವಾಸನೆ ಕೊಟ್ಟು ಇವತ್ತು ಕೆಲಸ ಮಾಡಿ ತೋರಿಸಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನಮ್ಮ MP ಸಾಹೇಬರು DK Suresh ಅಣ್ಣ ಅವರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇವತ್ತು ನಾವು ನಮ್ಮ ಎಲ್ಲ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ನಾವೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಎಲ್ಲರೂ ನಮ್ಮ MP ಸಾಹೇಬರಿಗೆ ನಾವು ಧನ್ಯವಾದವನ್ನು ಹೇಳಕ್ಕೆ ನಾವು ಬಯಸ್ತೀವಿ. ನಾವು ಎಷ್ಟು ಆಗಷ್ಟು ನಾವು ಎಷ್ಟು ಮಟ್ಟಕ್ಕೆ ನಾವು ಇದು ಮಾಡ್ತೀವಿ, 1 ಲಕ್ಷ ಅಂತರ ಅಲ್ಲ, ನಾವು ನಮ್ಮ ಕೈದಲ್ಲಿ ಎಷ್ಟಾಗುತ್ತೆ ನಾವು ಅಷ್ಟನ್ನು ಪ್ರಯತ್ನ ಪಟ್ಟು ನಾವು MP ಸಾಹೇಬರಿಗೆ ನಮ್ಮ ಇಡೀ ಪಂಚಾಯತಿದಲ್ಲಿ ನಾವು ಲೀಡ್ ಕೊಡೋಕ್ಕೆ ನಾವೆಲ್ಲ ಲೀಡ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ.
ಈಗ JDS BJP alliance ಆದ್ರೂ ಸಹ 100% ನಾವು ಕಾಂಗ್ರೆಸ್ಗೆ ಲೀಡ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ. ಅದು JDS BJP ಇವಾಗ ಅವ್ರು ಏನು ಮಾಡಿದ್ರು ಸಹ ಎಲ್ಲರಿಗೂ ಜನರಿಗೆಲ್ಲ ತಿಳುವಳಿಕೆ ಇದೆ. ಇವತ್ತು ಈ ತಿಳುವಳಿಕೆ ಇಲ್ದಿರೋದು ಯಾರು ಇಲ್ಲ. ಇವತ್ತು ಏನು ನಡೀತಾ ಇದೆ, ಈ ರಾಜ್ಯದಲ್ಲಿ ಏನು ನಡೀತಾ ಇದೆ, ದೇಶದಲ್ಲಿ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರಿಗೂ ತಿಳುವಳಿಕೆ ಇದೆ. ಹಾಗಾಗಿ ನಾವು ನಮ್ಮ ಪಂಚಾಯತಿಯಿಂದ 100% ನಾವು ಹೆಚ್ಚಿನ ಲೀಡ್ ಕೊಟ್ಟು ನಾವು ನಮ್ಮ MP ಸಾಹೇಬ್ರು ಗೆಲ್ಸ್ತೇವೆ ಅಂತ ಹೇಳಿ ನಾನು ಬಯಸ್ತೀನಿ.
ಇವತ್ತು MP ಸಾಹೇಬರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದು ಒಂದು 10 ವರ್ಷ ಅಂತ ಇದು ಪ್ರೋಸೆಸ್ ನಡೀತಾ ಇತ್ತು. ಇವಾಗ ಇವತ್ತು ಗುದ್ಲಿ ಪೂಜೆ MP ಸಾಹೇಬರು ಮಾಡಿ ನಮಗೆ ಚಾಲನೆ ನೀಡಿದ್ದಾರೆ. ಅದಕ್ಕೆ ನಾನು MP ಸಾಹೇಬರಿಗೆ ಧನ್ಯವಾದ ಹೇಳಿಕ್ಕೆ ಇಷ್ಟಪಡ್ತೀನಿ.
ಸುಮಾರು ಇನ್ನು ಒಂದು ತಿಂಗಳು ಅಥವಾ 1.5-2 ತಿಂಗಳು ಒಳಗಡೆ, ಎಲೆಕ್ಷನ್ ಒಳಗಡೆನೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2 ಎಕರೆ ಅಂಬೇಡ್ಕರ್ ಭವನಿಗೆ ನಮಗೆ ಅನುಮೋದನೆ ಆಗ್ತಾ ಐತೆ. 2 ಎಕರೆ ಸಾರ್ವಜನಿಕರ ಹಾಸ್ಪಿಟ್ಲ್ಗೆ ಅನುಮೋದನೆ ಆಗ್ತಾ ಇದೆ. 1 ಎಕರೆ ವೆಟರ್ನರಿ ಪಶುಗಳ ಆಸ್ಪತ್ರೆಗೆ ಅನುಮೋದನೆ ಆಗ್ತಾ ಇದೆ. 1 ಎಕರೆ ಶ್ರೀಶಕ್ತಿ ಭವನಕ್ಕೆ ಅನುಮೋದನೆ ಆಗ್ತಾ ಇದೆ. 2 ಎಕರೆ ರುದ್ರಭೂಮಿಗೆ, ಹಿಂದೂ ಮುಸ್ಲಿಂ ಮತ್ತು ರುದ್ರಭೂಮಿಗೆ 2-2 ಎಕರೆ ಅನುಮೋದನೆಯನ್ನು ಇಲ್ಲಿ 1ರಿಂದ 2 ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳೋದಕ್ಕೆ, ಜನರಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇಲ್ಲಿ ಬಿಜೆಪಿ ಶಾಸಕರಿದ್ದಾರೆ ಸರ್, ಇಷ್ಟೆಲ್ಲ ಇದ್ಕೊಂಡು ಲೀಡ್ ತರಕ್ ಸಾಧ್ಯ ಇದೆಯಾ ಈ ಭಾಗದಲ್ಲಿ ಅಂತ?
MP ಯಾವತ್ತವರು ಸೋಲ್ಸಿದ್ದಾರೆ, ಯಾವತ್ತವರು ಲೀಡ್ ಹಿಂದಿಕ್ಕಾಗಿದೆ. MP ಅವರು ಯಾವಾಗಲೂ ಲೀಡ್ ಬರ್ತಾ ಇರೋದು. ಈಗ ಸರ್ಕಾರವೂ ನಮ್ಮದೇ ಇದೆ. MLA election ನೋಡಿ, ನಮ್ಮ ಪಂಚಾಯಿತಿಯಲ್ಲಿ ಯಾವುದೇ ಬೂತ್ಗಳಲ್ಲಿ ನೀವು ಹೋದಾಗಲೂ ನಮ್ಮದೇ ಎಲ್ಲ ಬೂತ್ಗಳಲ್ಲೂ ಲೀಡ್ ಇರುತ್ತೆ.
ಸರ್ಕಾರ
ಅವ್ರ ಸರ್ಕಾರ ಇರೋ ಸಮಯದಲ್ಲೂ ನಮ್ಮದೇ ಲೀಡು. ಅವ್ರು 20 ನೋಡಿ, ಒಂದು ಎಕ್ಸಾಂಪಲ್ ತಗೊಳ್ಳಿ, 20 ವರ್ಷಗಳು ಅವ್ರು 4ನೇ ಬಾರಿ ಆಯ್ಕೆಯಾಗಿ MLA ಆಗಿದ್ದಾರೆ. ಅವ್ರ ಸರ್ಕಾರನೂ ಇತ್ತು, ಅವರು ಇಲ್ಲಿ ಸರ್ವಾಧಿಕಾರಿ. ಅವರು ನಮಗೆ ಕಾವೇರಿ ನೀರನ್ನು ಕೊಟ್ರಾ? ನಾವೀಗ ಅವ್ರಿಗೆ ಸುಮಾರು ಬೋರ್ಗಳನ್ನು ಕೇಳಿದ್ವಿ. ಎಲ್ಲಾದ್ರಲ್ಲೂ ಅವರು ಟಾಸ್ಕ್ ಫೋರ್ಸಲ್ಲಿ ಇದೊಂದು ಕಮಿಟಿ ಇನ್ನೊಂದು ಕಮಿಟಿಯಲ್ಲಿ ಎಲ್ಲ ಅವರೇ ಅಧ್ಯಕ್ಷರಾಗಿರ್ತಾರೆ. ಅವ್ರು ನಮಗೆ ಸುಮಾರು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವ್ರ ಸದಸ್ಯರುಗಳ ಕಡೆಯಿಂದನೇ, ಅವ್ರ ಬೆಂಬಲಿತ ಅಭ್ಯರ್ಥಿಗಳ ಕಡೆಯಿಂದನೇ ಕಳಿಸ್ಕೊಟ್ಟು ನಾವು ಬೋರ್ಗಳನ್ನು ಕೇಳಿದ್ವಿ. ಅವ್ರು ನಮಗೆ ಬೋರ್ಗಳನ್ನು ಕೊಟ್ಟಿಲ್ಲ. ನಮಗೆ ಇಲ್ಲಿ ಜಿಲ್ಲಾ ಪಂಚಾಯತಿನ ಒಂದು ಬೋರು ಸಹಾಯ ಆಗಿಲ್ಲ. ನೋಡಿ, ಪಿಳ್ಳಮ್ಮನವರು ಅಧ್ಯಕ್ಷರಾದ ಮೇಲೆ ಸುಮಾರು 6 ತಿಂಗಳಲ್ಲಿ 2ರಿಂದ 2.5 ಕೋಟಿ ಬೋರ್ವೆಲ್ಗಳಿಗೆ, ಪೈಪ್ಲೈನ್ಗಳಿಗೆ ಮಾತ್ರ ನಾವು ಖರ್ಚು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಅಲ್ಲ, ಸಾಕಷ್ಟು ಅನುದಾನ ಕೊಟ್ಟಿದ್ದು ಶಾಸಕರು ಹೇಳ್ತಾ ಇದ್ರಲ್ಲ ಸರ್.
ಶಾಸಕರು ನಮಗೆಲ್ಲ ಅನುದಾನ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ತೋರಿಸ್ಬೇಕು ಅವರು. ನಮ್ಮ ಗ್ರಾಮಗಳಿಗೆ ಅವ್ರು ಏನೂ ಮಾಡ್ತಾ ಇಲ್ಲ. ಅವ್ರು ಬೇರೆ ಎಲ್ಲಿ ಮಾಡ್ಕೊಳ್ತಾರೆ ನಮ್ಗೆ ಗೊತ್ತಿಲ್ಲ. ಏನು ಅದೇನಾಗಿದೆ ನನಗೂ ಗೊತ್ತಿಲ್ಲ. ಅದು ನಮಗೆ ಮಾರ್ಗೊಂಡಲ್ಲಿ ಮತ್ತು ಶಿಕಾರಿ ಪಳ್ಯಕ್ಕೆ ಅವ್ರು ಯಾವುದೇ ಅನುದಾನಗಳನ್ನು ಕೊಟ್ಟಿಲ್ಲ. ಏನೇ ಇದ್ರು ಅದು ನಮ್ಮ ಪಂಚಾಯಿತಿ ಅನುದಾನಗಳಲ್ಲಿ ನಾವು ಮಾಡ್ಕೊಂಡು, ಈಗ ಸರ್ಕಾರ ಬಂದಿದೆ, ಸರ್ಕಾರದಲ್ಲಿ ಈಗ ಮಾರ್ಗೊಂಡಲ್ಲಿ ಮುಖ್ಯ ರಸ್ತೆಗೆ ಒಂದು 5ರಿಂದ 6 ಕೋಟಿ ಹಾಕಿದ್ದೀವಿ. ಕಾಮಗಾರಿ ಅರ್ಧ ಬರ್ಧ ಆಗಿದೆ. ಈಗ ಮತ್ತೆ ನೀವು ಹೇಳಿದಂಥ ಕಾಮಗಾರಿಗಳು, ಮತ್ತೆ ಕಾವೇರಿ ಕಾಮಗಾರಿ, ಮತ್ತೆ ಈಗ ನಾವು ಅಲ್ಪಸಂಖ್ಯಾತರ ಇದರಿಂದ ಜಮೀರಣ್ಣ ಅವರು ಕೋಟಾಯಿಂದ ನಮ್ಮ ಸುಮಾರು 15ರಿಂದ 20 ಕೋಟಿ ಕಾಮಗಾರಿಗಳು ಮಾರ್ಗೊಂಡಲ್ಲಿ ಮತ್ತು ಶಿಕಾರಿಪಾಳ್ಯಕ್ಕೆ ಮುಸ್ಲಿಂ ಬಾಂಧವರು ಎಲ್ಲಿದ್ದಾರೆ ಅಲ್ಲಿ ಅತಿ ಹೆಚ್ಚಾಗಿ ಕೆಲಸ ಮಾಡೋದಕ್ಕೆ ನಾವು ಲಿಸ್ಟನ್ನು ಕೊಟ್ಟಿದ್ದೀವಿ. ಅದು ಈಗ ಹತ್ತಿರದಲ್ಲೇ ನಮಗೆ ಅದು ಅಪ್ರೂವಲ್ ಆಗುವ ಒಂದು ಚಾನ್ಸಸ್ ನಮಗೆ ಇದೆ. ಅದನ್ನು ನಾವು ಕೆಲಸ ಮಾಡ್ತೀವಿ ನಮ್ಮ ಊರುಗಳಿಗೆ.
ಅಪಾರ್ಟ್ಮೆಂಟ್ಗಳಿಗೂ ಕೊಡ್ತೀರಾ ಇಲ್ಲ ಬರೀ ಕೇವಲ ಗ್ರಾಮಗಳು ಮಾತ್ರ?
ಎಲ್ಲರಿಗೂ ಕೊಡಬೇಕು. ಈಗ ಆಲ್ರೆಡಿ ನಮ್ಮ MP ಸಾಹೇಬ್ರು ಹೇಳಿದ್ದಾರೆ, ಅಪಾರ್ಟ್ಮೆಂಟ್ಗಳಿಗೂ ಸಿಗಬೇಕು ಈ ನೀರು ಅಂತ, ಅವ್ರಿಗೂ ಸಿಗುತ್ತೆ. ಸ್ವಲ್ಪ ಕಾಲಕ್ರಮೇಣ ಆಗ್ಬೋದು, ಮುಂದಕ್ಕೆ ಹೋಗ್ಬೋದೇನೋ. ಈ ಪೈಪ್ಲೈನ್ ಆಗ್ತಾ ಇದೆ, ಪೈಪ್ಲೈನ್ ಎಲ್ಲ ಯಥೇಚ್ಛ ಒಂದೊಂದೇ ಒಂದೊಂದೇ ಮುಂದಕ್ಕೆ ಹೋಗುತ್ತೆ, ಹಂತ ಹಂತವಾಗಿ ಬೆಳ್ಕೊಂಡು ಹೋಗ್ತಾ ಐತೆ ಇದು ವಿಸ್ತೀರ್ಣ. ಹಾಗಾಗಿ ಅವ್ರಿಗೂ ಸಿಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ನಿಮ್ ಕೆರೆಗಳು ದುಸ್ಥಿತಿಗೆ ಇಳಿದಿದೆ, ಅದ್ರ ಬಗ್ಗೆ ಈಗ ಏನು
ಈ ನೋಡಿ, ಈಗ ನೀವು ಪೇಪರ್ ನೋಡು, ನೀವು ಟಿವಿಗಳವರೆಲ್ಲ ಸುಮಾರು ಕೆರೆಗೆ, ನಮ್ಮ ಕೆರೆಗೆ ನೀರು ತುಂಬ್ಕೊಂಡ್ಬಿಟ್ಟಿದೆ, ಕೊಳಚೆ ನೀರು ತುಂಬ್ಕೊಂಡ್ಬಿಟ್ಟಿದೆ, ಕೊಳಚೆ ನೀರು ತುಂಬ್ಕೊಂಡ್ಬಿಟ್ಟಿದೆ ಅಂತ ನೀವು ಹೇಳಿದ್ದೀರಾ. ಈಗ ನೀವೆಲ್ಲರೂ ಬಂದಿದ್ರೆ ಕೆರೆಗಳಿಗೆ ಹೋಗಿ ನೀವೇ ಭೇಟಿ ಕೊಡಿ. ನಮ್ಮ ಕೆರೆಗಳಲ್ಲಿ ಯಾವುದೇ ಕೊಳಚೆ ನೀರಿಲ್ಲ, ಪಕ್ಕದಲ್ಲಿರ್ತಕ್ಕಂಥ ಕಾಲುವೆಗಳಲ್ಲಿ ಹರ್ಕೊಂಡು ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.